ಹಂಗ ಕಟ್ ಮಾಡ ಸ್ವಲ್ಪ ಸಾಕು, ಸದ್ಯಕ್ಕೆ ನೀನ ಕಟ್ ಮಾಡಂಗ.
ಯಾರನ್ನೂ ಒಂದು ಸಾಮಾನು ಯಾರು ಮುಟ್ಕೊಡ್ಸಂಗಿಲ್ಲ ರೀ ಅವನು. ಎಲ್ಲ ಸುತ್ತೂರ್ಲಿ ಅವನು ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದಾನೆ. ಒಂದು ಸಾಮಾನು ಮುಟ್ಕೊಡ್ಸೋದಿಲ್ಲ ರೀ. ಅಗದಿ ಮನೆ ಮಗ ಹೆಂಗೆ ಕಾಯ್ತಾನೆ ಹಂಗೆ ಕಾಯ್ತಾನೆ ರೀ. ಅಗದಿ ಅತ್ಲ ಇತ್ಲ ನೋಡೋದು, ಹೊಲಕ್ಕೆ ಹೋದ್ರು ಹೊಲ್ದಾಗ ಯಾರು ಏನರ ಬಂದ್ರೂ ಯಾರನ್ನು ಮುಟ್ಕೊಡ್ಸಂಗಿಲ್ಲ ರೀ. ದನನ ಸತ್ಯಕನ ಮೇಯ್ಸ್ತಾನೆ ರೀ. ಏನರ ಒಂದು ದಂಟು ಪಂಟು ಕಡಿದ್ರೆ ಕೊಡ್ರಿ ಅಂತಾನೆ ರೀ, ದಂಟು ಕಡಿಬೇಡ ಅಂತಾನೆ ರೀ. ಹಿಂಗಾಗಿ ಎಲ್ಲ ಬಣವಿ ಸತ್ಯಕನ ನೋಡ್ತಾ ಇರ್ತಾನೆ ರೀ. ಒಂದು
ಇವತ್ತು ಜನ್ಮದಿನ ಯಾವ ರೀತಿ ಆಚರಿಸಿದ್ರಿ? ಬರ್ತಡೇ ಹೆಂಗೆ ಆಚರಿಸಿದ್ರಿ?
ಬರ್ತಡ್ರಿ. ಈಗ ನಾವು ಮತ್ತೆ ಹೊರ ಅದು ಡೇಟ್ ಬರ್ದು ಇಟ್ಕೊಂಡಿದ್ವಿ ರೀ, ಆ ರೀತಿ ಮಾಡ್ಕ್ಯಂತ ಬಂದೆವು ರೀ.
ಇವತ್ತೇನು ಮಾಡಿದ್ರಿ?
ಈಗ ಕೇಕ್ ತೊಗೊಂಬಂದಿದ್ವಿ ರೀ, ಬನಿಯನ್ನ ಡೆಕೋರೇಷನ್ ಮಾಡೇವಿ ರೀ, ಮಂಡಕ್ಕಿ ಮಾಡೇವಿ ರೀ ಡೆಕೋರೇಷನ್. ಆಮೇಲೆ ಚಹಾ ಗೀ ಮಾಡಿ ಒಂದು ಬಟ್ಟೆ ತೊಗೊಂಬಂದು ಹೊಸವು. ಈಗ ಉಗಾದಿ ಇದ್ದನ ಮೂರನೇ ಡ್ರೆಸ್ ನೋಡಿರಿ. ಈಗ ಉಗಾದಿ ಒಮ್ಮೆ ತೊಗೊಂಬಂದಿದ್ವಿ ನಾವು. ಉಗಾದಿ ಹೋಗಿ 9 ದಿವ್ಸಕ್ಕೆ ತೀರ್ತೈತೆ ರೀ, 9 ದಿನಕ್ಕೆ ಅವಾಗ ಒಮ್ಮೆ ತೊಗೊಂಬಂದ್ವಿ. ಮತ್ತು ಈಗ ಒಂದು ರೀ ಉಗಾದಿ ಇದ್ದನ ಈಗ 3 ಡ್ರೆಸ್ ಅದು ನೋಡಿರಿ. ಅವನು ಹಳೆ ಬಟ್ಟೆ ಅಂತ ಒಟ್ಟು ದೂಡ್ತಾನೆ ರೀ, ಹೊಸ ಬಟ್ಟೆ ಬೇಕು ರೀ ಅವನಿಗೆ. ಅವ್ನಿಗೆ ಚಲೋ ಇರುವಲಕ ದೂಡ್ತಾನೆ ರೀ, ಬೇಡ ಬೇಡ ಅಂತಂದು. ಮಗು ಹೆಂಗೆ ನ್ಯಾಯ ಮಾಡ್ತಾರೆ ಆ ರೀತಿ ಮಾಡ್ತಾ ಇದ್ದಾನೆ ನಮ್ಮ.
ನಮ್ದು 4ನೇ ವರ್ಷದ ಹನುಮಂತನ ಬರ್ತಡೇ ಮಾಡಿದ್ರಿ ಸರ. 3 ವರ್ಷದಿಂದ ಸಿಕ್ಕತ್ರಿ ಸರ. ಇದು 4ನೇ ವರ್ಷ ಬರ್ತಡೇ ಮಾಡಿದ್ವಿ ರೀ. ಅವ್ನ ಹುಟ್ಟುಹಬ್ಬ ಐತ್ರಿ. ಅವ್ನ ಹುಡ್ರು ಜನ ಕರೆಸಿ ಅವ್ನ ಬರ್ತಡೇ ಮಾಡೋಕಂತ ಮಾಡಿದ್ವಿ ರೀ. ಎಲ್ಲಾರ್ಗಿ ಕೇಕ್ ತರಿಸಿ ಮಂಡಕ್ಕಿ ಗಿಂಡಕ್ಕಿ ಎಲ್ಲ ಕೊಡಿಸಿ ಇದನ್ನು ಮಾಡಿದ್ರು ಸರ.
ಹೆಂಗೆ ಮನ್ಯಾಗೆಲ್ಲ ಹೆಂಗೆ?
ಚಲೋ ಅದಾನ ಸರ್. ನಮ್ಗೆಲ್ಲ ಹೆಂಗೆ ಅದಾನ ನಮ್ಮ ತಮ್ಮನ ಥರ ಅದಾನ ರೀ ಸರ್ ಅವನು.
ಹ್ಞೂ.
ನಾವು ಹೆಂಗೆ ಇರ್ತಾವೆ ಹಂಗೆ ಇರ್ತಾನೆ ರೀ. ಊರಿಗೆ ಪಾರಿಗೆಲ್ಲ ಹೋದ್ರೆ ಕರ್ಕೊಂಡು ಹೋಕ್ಕಾರ ಸರ. ಎಲ್ಲ ಅವನು ಹನುಮಂತ ಗೌಡ ಅಂತ ಕರಿತಾರೆ ಸರ. ಎಲ್ಲಿ ಹೋದ್ರೆ ಹನುಮಂತ ಅಂತ ಹೇಳ್ತಾನೆ, ಸುಮ್ಮ ಇರ್ತಾನೆ ರೀ.
ಹ್ಞೂ.
ಏನು ಮಾಡೋದಿಲ್ಲ, ಏನು ಮಾಡೋದಿಲ್ಲ.
ಹ್ಞೂ.
ಅವ್ರನ್ನ ಕೂಟ ಮಾತಾಡ್ಸಿದ್ರೆ ಕಿರಿಕಿರಿ ಅಂತ ಹೋಗಿ ಅವ್ನ ಕೂಟ ಕುಂತು ಫೋಟೋ ಗೀಟೋ ಹೊಡ್ಸ್ಕೊಳೋರು ಹೊಡ್ಸ್ಕೊಂತಾರೆ ಸರ.
ಮಂಗ ಒಂದು ಮ್ಯಾಳ್ಗಿ ಮೇಲೆ ಸಿಕ್ಕಿದ್ದು. ಇವರು ಆ ಮಂಗನನ್ನು ನೋಡಿ ಇವರು ಇದನ್ನು ಮನೆ ಮಗನಂತೆ ಸಾಕಿದ್ದಾರೆ. ಇದು ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಗೊತ್ತು ಮತ್ತು ಎಲ್ಲ ಫ್ರೆಂಡ್ ಸರ್ಕಲ್ಗೆ ಗೊತ್ತು. ಇದನ್ನು ಮನೆಯಲ್ಲಿ ಒಂದು ಮಗನ ಥರ ಇದನ್ನು ಸಾಕಿ ಸಲಹಿದ್ದಾರೆ. ನಾವು ಇಲ್ಲೇ ಅಕ್ಕಪಕ್ಕದಲ್ಲಿ ಇದ್ದು ನೋಡ್ತಾ ಇದ್ದೇವೆ. ಅದಕ್ಕೇನಾದರೂ ದಾನ್ಲಿ ಮತ್ತು ನಗದು ಏನಾರು ಮಾಡಿದೆ ಅಂದ್ರೆ ಅದು ಕೋಪಿಸ್ಕೊಂಡು ನಮ್ಮನ್ನ ಇದನ್ನು ಅದು ಕಚ್ತತಿ. ನಾವು ಸುಮ್ಮನೆ ಇದ್ದೆ ಅಂದ್ರೆ ಅದು ನಮ್ಮನ್ನು ಪ್ರೀತಿ ಮಾಡ್ತತಿ. ಮನೆಯಲ್ಲಿ ಸಣ್ಣ ಮಕ್ಳ ಥರ ಆಡಿ ಆಡ್ಕೊಂಡು ಅವ್ರ ಜೊತೆಗೇನ ಪ್ರಭಣ್ಣವ್ರ ಜೊತೆಗೆ ಆಗಿರ್ಬೋದು ಮತ್ತು ಮಂಜಕ್ಕರ ಅವ್ರ ಮಗನ ಜೊತೆ ಬಸವನಗೌಡ ಅವ್ರ ಜೊತೆ ಅದು ಊಟ ಮಾಡ್ತತಿ. ಒಳ್ಳೆಯ ಚೆನ್ನಾಗೇ ಬೆಳೆಸಿದ್ದಾರೆ. ಅದು ಗ್ರಾಮದ ಒಂದು ಹೆಮ್ಮೆಯ ವಿಚಾರ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ.
ಇವತ್ತೇನು ಮಾಡಿ?